Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಒಂದು ಸ್ವಲ್ಪ ಅಡುಗೆ ಮನೆಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿನ ನಾನಿವತ್ತು ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಅಡುಗೆ ಮನೆ ಟಿಪ್ಸು, ಅಡುಗೆ ಮನೆಗೆ ಯೂಸ್ ಆಗೋಂಥ ಒಂದಷ್ಟು ಟಿಪ್ಸ್ನ ನಾನಿವತ್ತು ಶೇರ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಯಾವಾಗಲೂ ಅಷ್ಟೇ ನಾವು ತಾಮ್ರ ಮತ್ತು ಹಿತ್ತಾಳೆ ಪಾತ್ರೆಗಳನ್ನ ತೊಳಿಬೇಕಾದ್ರೆ, ತಾಮ್ರ ಮತ್ತು ಹಿತ್ತಾಳೆ ಅಂತಂದರೆ ನಾವು ದೇವ್ರ ಮನೇಲಿ ಯೂಸ್ ಮಾಡೋಂಥ ಪಾತ್ರೆಗಳು, ಅದರ ಅದನ್ನು ನಾವು ತೊಳಿಬೇಕಂದ್ರೆ ಯಾವಾಗಲೂ ಹುಣಸೆಹಣ್ಣು ಅಥವಾ ನಿಂಬೆ ಹಣ್ಣನ್ನು ಹಾಕಿ ಚೆನ್ನಾಗಿ ತೊಳೆದು ಚೆನ್ನಾಗಿ ಉಜ್ಜಿಬಿಟ್ಟು ಅದಾದಮೇಲೆ ಸಬೀನ ಬರುತ್ತಲ್ವ, ಸೊ ಸಬೀನ ತಗೊಂಡು ಸಬೀನಾನ ನೀಟಾಗಿ ಅದನ್ನು ನೀಟಾಗಿ ಅದನ್ನ ತಿಕ್ಕಿ ತಿಕ್ಕಿ ತೊಳೆಯೋದ್ರಿಂದ ಅದೇನು ಸ್ವಲ್ಪ ಬ್ಲ್ಯಾಕಾಗಿ ಅನ್ನೋದು ಬಿಟ್ಕೊಳತ್ತಲ್ಲ, ಅಷ್ಟು ಅಲ್ಲಿವರೆಗೂ ಚೆನ್ನಾಗಿ ಅದನ್ನು ಉಜ್ಜುತ್ತಾ ಇರಬೇಕು. ಆವಾಗ ಅದನ್ನು ತೊಳೆದ್ಬಿಟ್ಟು ಮತ್ತು ಒಂದು ಬಟ್ಟೆಯಲ್ಲಿ ನೀಟಾಗಿ ಅದನ್ನು ಒರೆಸಿಡೋದ್ರಿಂದ ಹಿತ್ತಾಳೆ ಪಾತ್ರೆಗಳು ಹದಿನೈದು ದಿನ ಆದ್ರೂ ಪಳಪಳ ಅಂತ ಹೊಳಿತಾ ಇರುತ್ತೆ. ಸೊ ಹಾಗೆಯೇ ಕೆಲವೊಂದು ಸಲ ಕುಕ್ಕರ್ನಲ್ಲಿ ನೀರು ಹಾಕಿ ಮತ್ತು ವಿಷಲ್ ಹಾಕಿ ವಿಷಲ್ಲೆಲ್ಲ ಹಾಕಿರ್ತೀವಿ, ಮತ್ತು ನೀರೆಲ್ಲ ಹೊರಗಡೆ ಚಿಮ್ತಾ ಇರುತ್ತೆ. ಸೊ ಅಂಥ ಟೈಮಲ್ಲಿ ಏನಪ್ಪ ಮಾಡಬೇಕು ಅಂತಂದರೆ, ಕುಕ್ಕರಲ್ಲಿ ನಾವು ಒಂದು ಸ್ಪೂನು ಅಥವಾ ಒಂದು ಬಟ್ಲು, ನಾವೇನಾದರೂ ಬೇಳೆ ಅಥವಾ ಅನ್ನ ಎಲ್ಲ ಬೇಯಿಸ್ತಾ ಇರ್ತೀವಿ ಕುಕ್ಕರಲ್ಲಿ, ಸೊ ನೀರೆಲ್ಲ ಹೊರಗಡೆ ಬಂದುಬಿಡುತ್ತೆ, ಜಾಸ್ತಿ ಉಕ್ಕು ಬಿಡುತ್ತೆ. ಅಂಥ ಟೈಮಲ್ಲಿ ಏನಪ್ಪ ಮಾಡಬೇಕು ಅಂದರೆ, ಒಂದು ಸ್ಪೂನ್ ಅಥವಾ ಒಂದು ಚಿಕ್ಕ ಬಟ್ಟಲು ಆ ಥರ ಏನಾದರೂ ಹಾಕಿಬಿಟ್ಟು ನೀವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಆಮೇಲೆ ನೀವು ಬೇಳೆ ಎಲ್ಲ ಬೇಯಿಸ್ಕೊಂಡ್ರೆ ಒಂದು ಚೂರು ನೀರು ಕೂಡ ಹೊರಗಡೆ ಬರೋದಿಲ್ಲ, ಅದರಲ್ಲೇ ಇರುತ್ತೆ. ಸೊ ಬೇಕಿದ್ದರೆ ಇದನ್ನು ಟ್ರೈ ಮಾಡಿ ನೋಡಿ. ನಾನು ವೀಡಿಯೋಗಳಲ್ಲಿ ಕೂಡ ನಾನು ಮಾಡಿದ್ದೀನಿ ಇದನ್ನು. ಹಾಗೆಯೇ ಉದ್ದಿನ ಮತ್ತು ದೋಸೆ ಗರ್ಗರಿಯಾಗಿ ಟೇಸ್ಟಿಯಾಗಿ ಬರಬೇಕು ಅಂತಂದರೆ ಅದಕ್ಕೆ ಒಂದು ಸ್ವಲ್ಪ ಅವಲಕ್ಕಿನ ರುಬ್ಬಬೇಕಾದ್ರೆ ಅವಲಕ್ಕಿನ ಸೇರಿಸಿ ರುಬ್ಬಬೇಕು. ಮತ್ತು ಜಾಸ್ತಿ ಹುಳಿ ಬಂದಿದೆ ಅಂತಂದರೆ ದೋಸೆ ಹಿಟ್ಟು ರುಬ್ಬಿದ ತಕ್ಷಣ ಅದರಲ್ಲಿ ಒಂದು ಸ್ಪೂನು ಸಕ್ಕರೆ ಹಾಕಿಟ್ಟರೆ ಹುಳಿ ಜಾಸ್ತಿ ಬರೋದಿಲ್ಲ. ಸೊ ಹಾಗೆಯೇ ಚಳಿಗಾಲದಲ್ಲಿ ಉಪ್ಪಿನಲ್ಲಿ ಉಪ್ಪು ಏನಿರುತ್ತಲ್ಲ ತೇವಾಂಶ ಜಾಸ್ತಿ ಇರುತ್ತೆ, ಮತ್ತು ಉಪ್ಪು ಗಂಟು ತೇವಾಂಶದಿಂದ ಗಂಟು ಗಂಟಾಗುತ್ತೆ. ಹಾಗೆ ಆಗಬಾರ್ದು ಅಂತಂದರೆ ತೆಂಗಿನಕಾಯಿ ಚಿಪ್ಪು ಇರುತ್ತಲ್ವ, ಅದನ್ನು ಒಂದು ನಾಲ್ಕೈದು ಚೂರು ಮಧ್ಯ ಅಂದರೆ ಉಪ್ಪೊಳಗಡೆ ಹಾಕಿಡೋದ್ರಿಂದ ಈ ರೀತಿ ತೇವಾಂಶ ಏನಿರುತ್ತಲ್ಲ ಅದು ಚೆನ್ನಾಗಿ ಅದು ಗಂಟು ಗಂಟು ಆಗೋದು ಇರೋದಿಲ್ಲ. ಮತ್ತು ಮಿಕ್ಸಿ ಜಾರ್ನಲ್ಲಿ ಮಿಕ್ಸಿ ಜಾರ್ನ ಮಿಕ್ಸಿ ಜಾರು ಯಾವಾಗ್ಲೂ ಜಾಸ್ತಿ ಬ್ಲೇಡ್ಸ್ ಎಲ್ಲ ಹೋಗ್ತಾ ಇರುತ್ತೆ, ಅಂದರೆ ಬೇಗ ಬೇಗ ಚೆನ್ನಾಗಿ ರುಬ್ಬೋದಿಲ್ವಲ್ಲ. ಸೊ ಅಂಥ ಟೈಮಲ್ಲಿ ಏನಪ್ಪ ಮಾಡಬೇಕು ಅಂದರೆ, ನಾವು ಕಲ್ಲುಪ್ಪು ಬರುತ್ತೆ, ಸೊ ಕಲ್ಲುಪ್ಪನ್ನು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡೋದ್ರಿಂದ ಆ ಬ್ಲೇಡ್ಸ್ ಎಲ್ಲನೂ ಶಾರ್ಪ್ ಆಗುತ್ತೆ. ಹಾಗೆಯೇ ಆ ಉಪ್ಪನ್ನು ಕೂಡ ನಾವು ಮತ್ತೆ ಅಡುಗೆಗಳಿಗೆ ಯೂಸ್ ಮಾಡ್ಕೋಬೋದು. ಹಾಗೆ ಅಲ್ಲಲ್ಲಿ ಏನಾದ್ರು ಸಿಕ್ಕಾಕೊಂಡಿತ್ತು ಮಿಕ್ಸಿಯಲ್ಲಿ ಅಂತಂದರೆ ನಾವೇನು ಮಾಡ್ಬೋದು ಅಂತಂದರೆ, ನಾವು ಅದೇ ಮಿಕ್ಸಿಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ಒಂದು ಮೂವತ್ತು ಸೆಕೆಂಡ್ ಅಥವಾ ನಲ್ವತ್ತು ಸೆಕೆಂಡ್ ಜಸ್ಟ್ ಒಂದು ತಿರುಗಿಸ್ಕೊಟ್ರೆ ಅಲ್ಲಲ್ಲಿ ಏನಾದರೂ ಇದ್ದರೆ ಮಿಕ್ಸಿ ಜಾರಲ್ಲಿ ಎಲ್ಲನೂ ಹೊರಗಡೆ ಬಂದುಬಿಡುತ್ತೆ. ಹಾಗೆಯೇ ನಾವು ಮನೆಯಲ್ಲಿ ಚಾಕು ಡೈಲಿ ಯೂಸ್ ಮಾಡೇ ಮಾಡ್ತೀವಿ. ಆವಾಗವಾಗ ಮೊಂಡಾಗ್ಬಿಡುತ್ತೆ ಚಾಕುಗಳು. ಅದು ಶಾರ್ಪ್ ಹೇಗೆ ಮಾಡೋದು ಅಂತಂದರೆ, ಒಂದು ಕಾಫಿ ಕಪ್ ಇರುತ್ತಲ್ಲ, ಸೊ ಕಾಫಿ ಕಪ್ಪು ಅಥವಾ ಈ ಒಂದು ಶೀಟ್ ಅಂತ ಬರುತ್ತೆ, ಈ ಪೇಂಟ್ ಅಂಗಡಿಗಳಲ್ಲೆಲ್ಲನೂ ಸಿಗುತ್ತೆ. ಆ ಶೀಟನ್ನು ನೀವು ಬಳಸ್ಕೋಬೋದು. ಎಮ್ರಿ ಶೀಟ್ ಅಂತ ಹೇಳ್ತಾರೆ ಅದಕ್ಕೆ. ಸೊ ಆ ಎಮ್ರಿ ಶೀಟನ್ನು ಉಪಯೋಗಿಸ್ಕೊಂಡು ಅದನ್ನು ಚೆನ್ನಾಗಿ ಆ ಚಾಕುನ ಉಜ್ಜೋದ್ರಿಂದ ಚಾಕು ತುಂಬ ಶಾರ್ಪ್ ಆಗುತ್ತೆ. ಇಲ್ಲ ಅಂತಂದರೆ ನೀವು ಒಂದು ಕಾಫಿ ಕಪ್ ಹಳೆ ಯಾವ್ದಾದ್ರು ಇತ್ತಂದರೆ ಅದರಲ್ಲಿ ಕೂಡ ಹಾಕಿ ಚೆನ್ನಾಗಿ ನಾವು ನೈಸ್ ಮಾಡ್ಬೋದು, ಅಂದರೆ ಶಾರ್ಪ್ ಮಾಡ್ಬೋದು. ಮತ್ತು ಕೊಬ್ಬರಿ ಮಿಠಾಯಿ ಏನಾದರೂ ಮಾಡಬೇಕಾದ್ರೆ ತೆಂಗಿನಕಾಯಿ ತುರಿ, ಒಂದು ಸ್ವಲ್ಪ ಹಾಲು ಹಾಲು ಹಾಕಿಬಿಟ್ಟು ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗಿ ರುಬ್ಕೊಂಡು ಆಮೇಲೆ ನಾವು ಕೊಬ್ಬರಿ ಮಿಠಾಯಿ ಮಾಡಿದ್ರೆ ನೀಟಾಗಿ ಚೆನ್ನಾಗಿ ಬರುತ್ತೆ ಕೊಬ್ಬರಿ ಮಿಠಾಯಿ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವೆಲ್ಲ ಒಂದಿಷ್ಟು ಶೇರ್ ಮಾಡಬೇಕು ಅಂತ ಅನ್ನಿಸ್ತು ಇವತ್ತಿನ ವೀಡಿಯೋದಲ್ಲಿ. ಸೊ ಈ ಟಿಪ್ಸ್ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಇನ್ನೂ ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then take care friends, bye.